ಕೈ
ನಮ್ಮ ಸಿಂಹ ಗರ್ಜನೆ ಕೇಳೋ. ಏ ಅನುಗುರ್ರ,
ನೋಡ, ಹೆಣ್ಮಕ್ಳು ನಿಮಗ ರೊಟ್ಟಿ ಬಡ್ದ ಸುಸ್ತಾಗಿರ್ತಾವ, ಕೈ ಮೆತ್ತಗಿರ್ತಾವ.
ಏನ್ ಸುಸ್ತ? ನಾವು ತಂದ ಹಾಕ್ಲಿಕ್ಕಂದ್ರ ನೀ ಏನ್ ಮಾಡಿ ಹಾಕ್ತಿದ್ದೆ ಬೋಬಣಿ?
ನಾವ್ ಮಾಡಿದ ತಿನ್ನೋದೇ ನೀ ಹೆಂಗ್ ಗಟ್ಟಿರ್ತಿದ್ಯೋ ಬುಬುನ.
ಅಪ್ಪಿ ರೊಚ್ಚಿಗೆ ಎಬಸ್ಬೇಕು. ಏ ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾ ಊರಾಗ ಎಕರೆ ಸಂಘದ ತಿಂದ್ ಜೀವನ ಮಾಡ್ತೀವಿ ನಾವು.
ನಮ್ಮ ಹುಡುಗರು ಬಳಗ ಐತಿ ಕೇಳ್ತಾರ, ನೀ ಹೇಳೋ ದಾರಿ ಒಳಗೆ ನಡ್ಕೊಂಡು ಹೋಗ್ತಾರ ನಮ್ಮ ಹುಡುಗರು ಎಲ್ಲಾರು.
ಸರ, ನಾ ಪ್ರತಿನಿತ್ಯ ಕುಡಿಯುವ ಸವಿ ವಾಟರ್ ಬಾಟ್ಲಿ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ.
ಅವನಿಗೆ ಯಾಕಂತ ಬಿದ್ದೆ ನಾನು.
ಅವ್ರು ಮೋಸ ಮಾಡ್ಲಿಲ್ಲ ಅಂದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಜೀವಿಗಳು ಎದಕ್ಕೆ ಈ ವೇದಿಕೆ ಮ್ಯಾಗ ಬರ್ತಿದ್ದೀರಿ? ಇಷ್ಟು ಜಾನಪದಗಳು ಎದಕ್ಕೆ ಉಟ್ಕೊಂತಿದ್ದೀರಿ?
ಚಲೋ ಚಲೋ.
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ.
ಹೌದು,
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ. ಹಂಗ ನಮ್ಮ ಹುಡುಗರ ಜೀವನದಾಗ ಹುಡುಗ್ಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತ್ರಿ ಸರ್.
ಕರೆ ಐತಮ್ಮ, ಕರೆ ಐತೆ ತುಂಬಾದೆ.
ಏನ್ ಮಾಡೋದು ಬರ್ರಿ, ಇದು ಆಟ ಕುಂಟ ಲೆಕ್ಕಕ್ಕೆಲ್ಲ ಆಗೈತಿ. ಬೇಕಾರೆ ಬಾ ಇಲ್ಲಿ ಬಾ, ಬರ್ಲಿಲ್ಲ ಅಂದ್ರೆ ನಿಮ್ ಮನೆದೇವ್ರ ರಾಣಿಗಿದ್ ನಾವು.
ಎದ್ದು ಬಾ ಈಗರೆ.
ಬರ್ಲಿ ಜೋರ ಚಪ್ಪಾಳೆ. ಹಾ, thank you. ನಮ್ಮ ಟೀಮ್ ನಮ್ಗೆ ಯಾವತ್ತೂ ಸಪೋರ್ಟ್ ಇರುತ್ತೆ.
ಹಲೋ,
ನಿಮ್ ಮಂದಿ ಚಪ್ಪಾಳೆ ಹೊಡಸ್ ನೋಡು ಆಮೇಲೆ.
ಇವತ್ ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ, ಅವರು ಗಪ್ ಕುಂತಾರ, ಬೇಡ
ನಾ ಹೇಳಿ ಚಪ್ಪಾಳೆ, ನಾ ಧ್ವನಿ ಅಲ್ಲ.
ಅದ ಅವ್ರಿಗೆ ಕೂಗ್ ಹೇಳಲ್ಲ ಬೇಡ.
ಒಮ್ಮೆ ಒಮ್ಮೆ ಹೇಳ, ಒತ್ತೆ ಹೇಳಿ ನಡೀತೈತಿ.
ಅಕ್ಕಾರ ಅವರ ಎಲ್ಲಾರು ಒಂದ್ಸಲ
ಹತ್ತು ರೂಪಾಯಿ ಇದ್ರೆ ಕೊಡ್ರಿ, ಅಲ್ಲಿಂದ ಬಂದೀನಿ.
ಈ ಊರ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗಿ. ಇವ ಬಾಳ ಅಸಹ್ಯ ಮಾಡತಾನ ಹೆಣ್ಮಕ್ಳಿಗೆ.
Wow, I can't believe this.
Same ರೊಟ್ಟಿ ನಂಗೆ ಬಿಡಿತಾರ ಅದು.
ಈಗ ನಮ್ಮದು ನೋಡಿ ಹೆಂಗಿರ್ತ ಸಿಂಹ ಗರ್ಜನೆ.
ಬಿಡವಣ ಹಾರಿ ಹೇಳಕ್ಕಿ ಮಗಳು.
ಗಂಡಸುರ್ ಗಂಡಸುರ, ಹೆಂಗಸುರ್ ಹೆಂಗಸುರ,
ಅಪ್ಪಿ, ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು.
ಯಾರು ಬಿದ್ದಾರ ಪದ್ಧತಿ.
ಹಾ, ಇನ್ನೊಮ್ಮೆ ನಿಮ್ಮ ಮಂದಿ ಕೂಡ ಚಪ್ಪಾಳೆ. ಹ್ಞೂ, ಹೇಗದ ನೋಡು, ಸುನಗು ಜಾತ್ರೆ ಟುಬ್ಬ ಮಾರಾಕ ಆಗ್ಯಾಳ.
ನಾವ್ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕೋ ಅಂತ ಗಪ್ಪದಿಲ್ಲ ನಾನು.
ನೀ ಮಣ್ಣು ಉಳಿದಿದ್ದ ನಾನ ಉಳಿಸಿನಿ, ಏನು ಅನ್ನಬೇಡ.
ಇವ್ರಂದ್ರ ನಡೀತಿದ್ರು, ನಾವು ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಬಿಸ್ಬಿಡ್ತಾರ ಅದನ್ನ.
ಗಪ್ಪಿ, ನಿಮ್ಮಿಂದ ಹಿಂದ ನೂರಾರು ಜೀವ ಸಾಯ್ತಿರ್ತಾವ, ನಿಮಗೇನು ಗೊತ್ತೈತಿ? ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ, ನಿಮ್ಮಿಂದನ ಕೊಡ್ಲಿ ಬಡಿ ಅಡ್ಡಾಡ್ತಾವ.
ಇತಿಹಾಸ ಐತಿ.
ಹಾ, ಬರ್ಲಿ ಇನ್ನೊಮ್ಮೆ ನಿಮ್ಮ ಮಂದಿದ.
ಹಾ, ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು.
ಯವ್ವ ಸಾಕ್ ಬಿಡ್ರಿ, ಹಬ್ಬ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಸಿಂಹ ಗರ್ಜನೆ ಕೇಳೋ. ಏ ಅನುಗುರ್ರ,
ನೋಡ, ಹೆಣ್ಮಕ್ಳು ನಿಮಗ ರೊಟ್ಟಿ ಬಡ್ದ ಸುಸ್ತಾಗಿರ್ತಾವ, ಕೈ ಮೆತ್ತಗಿರ್ತಾವ.
ಏನ್ ಸುಸ್ತ? ನಾವು ತಂದ್ ಹಾಕ್ಲಿಕ್ಕಂದ್ರ ನೀ ಏನ್ ಮಾಡಿ ಹಾಕ್ತಿದ್ದೆ ಬೋಬಣಿ?
ನಾವ್ ಮಾಡಿದ ತಿನ್ನೋದೇ ನೀ ಹೆಂಗ್ ಗಟ್ಟಿರ್ತಿದ್ಯೋ ಬುಬುನ.
ಅಪ್ಪಿ ರೊಚ್ಚಿಗೆ ಎಬಸ್ಬೇಕು. ಏ ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾ ಊರಾಗ ಎಕರೆ ಸಂಘದ ತಿಂದ್ ಜೀವನ ಮಾಡ್ತೀವಿ ನಾವು.
ಎರಡ್ ದಿನ ತಿಂತಿ ಬಾಜು ಮನಿಗ್ ಹೋಗಿ ಬ್ಯಾರೆ ಅಂಗಡಿ ಹೋಗಿ.
ನೀ ಎರಡು ದಿನ ಬಂದ್ ಈಗ ಮೂರು ದಿನ ಆತು. ಇಪ್ಪತ್ತೊಂದು ವರ್ಷ ತಿಂದೀವಂತ ಇನ್ ಇಪ್ಪತ್ತು ವರ್ಷ ತಿನ್ನಾಕ ಏನಾಗುತ್ತೋ ಅಣ್ಣ?
ನಿಮ್ಮ ರೊಕ್ಕನು ನಾವ ಕೊಡ್ಬೇಕ ತಿನ್ನಾಕ ಕುಡಿಯಾಕ.
ಯಾಕ?
ತಲೆ ಕೆಡಿಸಬೇಡ ಮೈಲಾರಣ್ಣ, ಇವ್ರು ಇಲ್ಲಾಂದ್ರೆ ಏನಾಯ್ತು? ದೇವ್ರ ನಮ್ ಕೈ ಕೊಟ್ಟಾನ, ಮಾಡ್ಕೊಂತೀನು ನಾನು ಅಡಿಗೆ.
ಏ
ಎರಡ್ ದಿನ ಮಾಡ್ಕೊಂಡು ತಿಂತೀರಿ?
ಹ್ಮ್ ತಲೆ ಕೆಡ್ಸೋನಲ್ಲ.
ಎರಡು ದಿನ, ಎರಡು ದಿನ.
ಹಾಕು ಹೋದ್ರ ತಂಗಿ ಸಿಗ್ತಾಳ ಈಗ.
ಟೆನ್ಷನ್ ಆಗಬೇಡ, ಲವ್ ಮಾಡಂಗ್ ಮಾಡ್ರಿ.
ಮಾಡ್ರಿ, ಲವ್ ಮಾಡಂಗ್ ಮಾಡ್ರಿ.
ಸಿಕ್ಕ ಸತ್ತಿ ಇಬ್ಬರು ಕೈಯಾಗ ಒಬ್ಬಾಕಿನ
ಅಪ್ಪ ಅವು ಒಬ್ಬಕ್ಕೆ ಮಗಳು ಇದ್ದಿದ್ಲು ಅಂದ್ರೆ
ಚಿಗೋನ್ ಮಗಳು,
ನಿಮ್ಮ ಅವನ ಗಂಟು ಬೀಳ್ತಾನವ ಹೆಂಗ
ಚಿಗೋನ್ ಮಗಳು ನೋಡ್ರಿ ಸರ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೇನ್ರಿ ನಾ.
ಒಬ್ಬಾಕಿನ ಇದ್ರೆ ಅವಾಗ ಗಂಟು ಬೀಳ್ತಾನ. ಹಾ ಹೇಳೋಣ.
ಅನುಗುಳ್ರಿ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ, ನಿಮ್ಮಿಂದ ಹುಡುಗಿಯರ ಬಂದ್ರೆ ಕೈ ಬಿಡಬೇಡ್ರಿ.
ಜೇಳಕರ್ತ ಹುಡುಗಿ ಸ್ಟಿಕ್ ತೆಗಿತಳು ಆಕೆ ಅವ್ರ ಅವನು ಕರ್ಕೊಂಡು ಬಂದ ಅಂದ್ರ
ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರೋಣ್ರಿ.
ಹೊಡಿಸಿಟ್ಟು ಅವನ ಹೆಂಗ್ ಮಾಡಿ ಯಾರಿಗೆ ಸುಮ್ಮನೆ ತಮಾಷೆಗೋಸ್ಕರ ನಾವು ಮಾಡಿದ್ದು ಖುಷಿಗೋಸ್ಕರ ಅಂತ ಹೇಳ್ತಾ ಈಗ ಬನ್ನಿ ವೇದಿಕೆ ಬರಮಾಡ್ಕೊಳ್ಳೋಣ. ಹಾಸ್ಯ ಹಾಗೆ ಸಂಗೀತದ ಜೊತೆಗೆ ಈಗ ಬ್ಯಾಟ್ರಿ
ಪ್ರಶ್ನೆಗೆ ಆನ್ಸರ್ ಕೊಡ್ಬೇಕಾ? ಎಷ್ಟನೇ ಸಾಲಿ?
ಐದನೇತೆ.
ಅತ್ತ ಹೊಳ್ಳು. ಎಷ್ಟನೇ ಸಾಲಿ?
ಐದನೇತೆ.
ಎಷ್ಟು ವರ್ಷದಿಂದ? ಈಗ ನಾನು ಒಂದ್ ಪ್ರಶ್ನೆಗೆ ಆನ್ಸರ್ ಹೇಳ. ಒಂದು ಕುರಿಗೆ ಎಸ್ತಲಿ? ಒಂದು ಕುರಿ ಕುರಿಲಿ ಒಂದು ಕುರಿಗೆ ಎಸ್ತಿಲಿ?
ಒಂದ. ಒಂದ.
ಎರಡು ಕುರಿಗೆ, ಮೂರು ಕುರಿಗೆ.
ಎರಡು.
ಕ್ಯಾ ಹೈ? ಏನ್ ನಿನ್ನ ಹೆಸರ?
ಮಲ್ಲಿಕಾರ್ಜುನ್.
ಹಾ, ಅವನ್ ಕೈ ಕೊಡ. ಏನ್ ನಿನ್ನ ಹೆಸರ?
ಅಕ್ಕಿ.
ಹಾ, ಅವನ್ ಕೈ ಕೊಡ.
ಹಾ ಒಬ್ರದೊಬ್ರು ಕೈ ಕೊಡ್ಕೊಂತ ಹೋಗ್ಬಿಡು.
ಏನ್ ನಿನ್ನ ಹೆಸರ? ಹಾ, ಏ ಆಚೆಕ್ ಬೇಡ, ದೊಡ್ಡ ಅವ್ರಿಗೆ ತವ.
ರಾಜ್.
ಏ ಅವ್ನ್ ಕೈ ಕೊಡಿಲಿ. ಕುರಿಗೆ ಐದು ಕುರಿಗೆ, ಆರು ಕುರಿಗೆ, ಬರ್ಲಿ ಜೋರ ಚಪ್ಪಳೆ ನಮ್ಮ ಹುಲಿಗೆ.
ಐದು. ಆರು.
ಈಗ ಒಂದು ಎಮ್ಮಿಗೆ ಎಸ್ತಿಲಿ?
ಒಂದು.
ಎರಡು ಎಮ್ಮಿಗೆ, ಮೂರ್ ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಆರು ಎಮ್ಮಿಗೆ, ಬರ್ಲಿ ಜೋರ ಚಪ್ಪಳೆ.
ಎರಡು. ಮೂರು. ನಾಲ್ಕು. ಐದು. ಆರು.
ಈಗ ಒಂದು ಕುದುರೆಗೆ ಎಸ್ತಲಿ?
ಒಂದು.
ಎರಡು ಕುದುರೆ, ಮೂರು ಕುದುರೆ, ನಾಲ್ಕು ಕುದುರೆ, ಐದು, ಆರು, ಬರ್ಲಿ ಚಪ್ಪಳೆ.
ಎರಡು. ಮೂರು. ನಾಲ್ಕು. ಐದು. ಆರು.
ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಎರಡನೇ ಟೀಚರ್ಗೆ ಎಸ್ತಲಿ?
ಎರಡು.
ಮೂರನೇ ಟೀಚರ್ಗೆ ಎಸ್ತಲಿ? ನಾಲ್ಕನೇ ಟೀಚರ್ಗೆ ಎಸ್ತಲಿ? ಐದನೇ ಟೀಚರ್ಗೆ ಎಸ್ತಲಿ?
ಐದು.
ಆರನೇ ಟೀಚರ್ಗೆ ಎಸ್ತಲಿ?
ಆರು.
ಹತ್ತನೇ ಟೀಚರ್ಗೆ ಎಸ್ತಲಿ?
ಹತ್ತು.
ಕಲಾಸ್ ಮುಗಿತ್ ನಾವು ಸಾಲಿ. ಹತ್ತನೇ ಟೀಚರಿಗೆ ಹತ್ತು ಹತ್ತು ತಲಿ ಅದಾವ. Thank you. ಈಗ ಒಂದು ಡ್ಯಾನ್ಸ್ ಐತಿ, ಯಾರು ಕುಂದಿರ್ತೀರಿ ಕುರ್ಚಿ ಮ್ಯಾಗ ಕೈ ಎತ್ತಿರಿ ಲಗುನ. ಹಾ, ನೀನ ಮೇಲೆ ನೀನ ಮುಗೀತೀಗ, ನೀ ನಡಿ ಅಪ್ಪಾಜಿ, ನೀ ನಡಿ. ಯಾರು ಲವ್ ಫೋನ್ ಮಾಡ್ಬೇಡ್ರಿ.
ತುಂಬಾ ಧನ್ಯವಾದಗಳು. ಆ ಮೈಲಾರಿ ಅದ್ಭುತವಾಗಿರುವಂತಹ ಹಾಸ್ಯ ಸಂಗೀತದ ಜೊತೆಗೆ ತಮ್ಮೆಲ್ಲರಿಗೆ ಮನರಂಜನೆ ನೀಡಿದರು. ವಿಶೇಷವಾಗಿ ತಾಯಂದ್ರ ಗೀತೆ, ಇದೊಂದು ಡ್ಯಾನ್ಸ್ ಆದ ನಂತರ ತಾಯಂದ್ರ ಗೀತೆಯನ್ನು ಕೂಡ ಅರ್ಪಿಸ್ತಾ ಇದ್ದೇವೆ. ಕೇಳಿ ಎಂಜಾಯ್ಮೆಂಟ್.
ರಾಜ ಏ ಕುಂದ್ರು ಡ್ಯಾನ್ಸ್ ಇದೆ.
ಯಾರು ಒಬ್ರು
ಅಪ್ಪಿ, ನಿಂಗ್ ಬ್ಯಾಸರ ಆದ್ರೆ ನಂಗೆ ಹೇಳ, ನಾ ಕುಂದ್ರ.
ಹಾ ಓಕೆ.
ಎತ್ತು ನಿನ್ನ ಗಾಂಡೀವ. ಮತ್ತೇನ್ ಹೇಳ್ಬೇಕು? ಬನ್ನಿ ಬನ್ನಿ ಬನ್ನಿ.
Muthappa Yamanappa Kaladi, thank you. Hanumanthanna Talawar.